ಆಜಾನನ್ನ ಯಾಕೆ ಧ್ವನಿವರ್ಧಕದಲ್ಲಿ ಕೊಡಬೇಕು, ಅಲ್ಲಾಹನಿಗೆ ಕಿವಿ ಕೇಳಿಸೋದಿಲ್ವಾ ಅಂತ ಕೇಳಿದ್ದ ಬಿಜೆಪಿ ನಾಯಕರು
ಮೈಕ್ ಹಾಕೊಂಡು ಕೂಗಿದ್ರೇನ ಅಲ್ಲ ಕಿವಿ ಕೇಳೋದು.
ಈಗ ವಿಧಾನಸಭೆಯಲ್ಲಿ ನಿಂತು ಧ್ವನಿವರ್ಧಕ ಬಳಸೋಕ್ ಬಿಡಿ ಅಂತ ಅಲವತ್ಕೊಳ್ತಿದ್ದಾರೆ. ಯಾಕೆ ಧ್ವನಿವರ್ಧಕದಲ್ಲಿ ಆಜಾನ್ ಕೊಡಬೇಕು ಅಂತ ಅವಮಾನಿಸಿ ಪ್ರಶ್ನೆ ಮಾಡಿದವರೇ ಸದನದಲ್ಲಿ ನಿಂತು ತಡರಾತ್ರಿವರೆಗೂ ಮೈಕ್ ಬಳಸೋಕೆ ಅವಕಾಶ ಕೊಡಿ ಅಂತ ಗೋಗರಿತಾ ಇದ್ದಾರೆ. ಇದಕ್ಕೆ ಅಲ್ವಾ ಮಹಾನುಭಾವರೊಬ್ಬರು ಮೊದಲೇ ಹೇಳಿದ್ದು,
हिपोक्रेसी की भी सीमा होती है।
ಕಾನೂನು ಮಾಡುವಾಗಲೂ ಧರ್ಮದ್ವೇಷದ ಮನಸ್ಥಿತಿಯನ್ನೇ ತೋರಿಸುವ ಬಿಜೆಪಿ ಮತ್ತು ಸಂಘ ಪರಿವಾರದವರು ಕಡೆಗದು ತಮಗೇ ತಿರುಗುಬಾಣವಾಗುವಾಗ ಮಾತ್ರ ಗೊಳೋ ಅಂತ ಬೇರೆಯವರ ಮೇಲೆ ತಪ್ಪು ಹೊರಿಸೋಕೆ ನೋಡೋದೇ ವಿಚಿತ್ರವಾಗಿದೆ. ರಾಜ್ಯ ವಿಧಾನಸಭೆಯಲ್ಲಿ ಬುಧವಾರ ಧ್ವನಿವರ್ಧಕ ಬಳಕೆ ಮೇಲಿನ ನಿರ್ಬಂಧದ ಬಗ್ಗೆ ದೊಡ್ಡ ಚರ್ಚೆನೇ ಆಯಿತು ಅನ್ನೋದು ಇದಕ್ಕೊಂದು ಉದಾಹರಣೆ. ಆಜಾನ್ ವಿಷಯದಲ್ಲಿ ತೀವ್ರ ಅಸಹನೆ ಹಾಗೂ ದ್ವೇಷ ತೋರಿಸಿ ಧ್ವನಿವರ್ಧಕ ಬಳಕೆ ಬೇಡ ಅಂತ ಕಾನೂನನ್ನ ತಂದವರೇ ಈಗ ಅದೇ ನಿರ್ಬಂಧವನ್ನ ಹಿಂದೂ ಹಬ್ಬಗಳಿಗೆ ಅಡ್ಡಿ ಅನ್ನುವಂತೆ ದೂಷಿಸ್ತಾ ಇದ್ದಾರೆ. ಮುಸ್ಲಿಮರು ಧ್ವನಿವರ್ಧಕ ಬಳಸಿದ್ರೆ ತಪ್ಪು ಅನ್ನೋರು ತಮ್ಮ ಕಾರ್ಯಕ್ರಮಗಳಿಗೆ ಧ್ವನಿವರ್ಧಕ ಬಳಸೋಕೆ ನಿರ್ಬಂಧ ಹೇರಿದ್ರೆ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅಡ್ಡಿ ಅಂತಿದ್ದಾರೆ. ಮತ್ತದು ಈ ಹಿಂದೆ ಇದ್ದ ತಮ್ಮದೇ ಸರ್ಕಾರ ಜಾರಿಗೆ ತಂದಿದ್ದ ನಿಯಮ ಅನ್ನೋದನ್ನು ಮರೆತು ಆಕ್ಷೇಪ ಎತ್ತುತ್ತಾ ಇದ್ದಾರೆ. ಇದನ್ನ ಬೂಟಾಟಿಕೆ ಅಂತಂದೆ ಇನ್ನೇನ್ ಅನ್ಬೇಕು? ಬುಧವಾರ ಬಿಜೆಪಿ ಶಾಸಕರು, ಅದರಲ್ಲೂ ಕರಾವಳಿ ಜಿಲ್ಲೆಗಳ ಬಿಜೆಪಿ ಶಾಸಕರು ವಿಧಾನಸಭೆಯಲ್ಲಿ ಧ್ವನಿವರ್ಧಕದ ಮೇಲಿನ ನಿರ್ಬಂಧದ ವಿಷಯ ಎತ್ತಿದ್ರು. ಹಿಂದೂ ಹಬ್ಬಗಳು ಮತ್ತು ಧಾರ್ಮಿಕ ಕಾರ್ಯಕ್ರಮಗಳ ಸಮಯದಲ್ಲಿ ಕಾನೂನಿನ ಹೆಸರಿನಲ್ಲಿ ಪೊಲೀಸರು ತೊಂದರೆ ಕೊಡ್ತಿದ್ದಾರೆ ಅನ್ನೋದು ಅವರ ಆರೋಪ ಆಗಿತ್ತು. ಗಣೇಶೋತ್ಸವ ಮತ್ತು ನವರಾತ್ರಿ ಆಚರಣೆ ನಡಿಬೇಕಿರುವಾಗ ಈ ನಿರ್ಬಂಧ ತೆಗೆಯೋಕೆ ಅಧಿಕಾರಿಗಳಿಗೆ ನಿರ್ದೇಶನ ನೀಡುವಂತೆ ಕರಾವಳಿ ಬಿಜೆಪಿ ಶಾಸಕರು ಸರ್ಕಾರವನ್ನು ಒತ್ತಾಯಿಸಿದ್ರು. ಶೂನ್ಯ ವೇಳೆಯಲ್ಲಿ ವಿಷಯ ಪ್ರಸ್ತಾಪಿಸಿದ ಬಿಜೆಪಿ ಶಾಸಕ ವೇದವ್ಯಾಸ್ ಕಾಮತ್, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತೆ, ಆದರೆ ಪೊಲೀಸರು ಸಂಜೆ ಆರು ಗಂಟೆಗೆ ಬಂದು ಸೌಂಡ್ ಬಾಕ್ಸ್ಗಳನ್ನ ತಗೊಂಡು ಹೋಗ್ತಾರೆ. ರಸಮಂಜರಿ ಸೇರಿದಂತೆ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಅಡ್ಡಿ ಆಗ್ತಾ ಇದೆ. ಕಾರ್ಯಕ್ರಮ ಆಯೋಜಕರ ವಿರುದ್ಧ, ಸೌಂಡ್ ಸಿಸ್ಟಮ್ ಮಾಲೀಕರ ವಿರುದ್ಧ ಪ್ರಕರಣ ದಾಖಲಿಸಿರೋದು ಖಂಡನೀಯ ಅಂದ್ರು. ತಮ್ಮದೇ ಸರ್ಕಾರ ಇದ್ದಾಗ ತಂದ ಕಾನೂನನ್ನ ಇವರೇನೂ ಮರ್ತಿಲ್ಲ. ಆದರೆ ಬಿಜೆಪಿ ಸರ್ಕಾರ ಇದ್ದಾಗ ನ್ಯಾಯಾಲಯದ ಆದೇಶಗಳ ಹೊರತಾಗಿಯೂ ಅಂತಹ ನಿರ್ಬಂಧ ಜಾರಿಗೊಳಿಸಲಾಗ್ತಿರ್ಲಿಲ್ಲ ಅಂತ ಹೇಳ್ಕೊಳ್ತಿದ್ದಾರೆ. ಮತ್ತು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳನ್ನ ನಡೆಸೋಕೆ ಸಮಸ್ಯೆ ಆಗ್ತಿದೆ ಅಂತ ಈ ಶಾಸಕರು ಆರೋಪಿಸ್ತಾ ಇದ್ದಾರೆ. ಹಬ್ಬಗಳ ಸಮಯದಲ್ಲಿ ಯಾವುದೇ ಗೊಂದಲ ಉಂಟಾಗದಂತೆ ಕಾಂಗ್ರೆಸ್ ಸರ್ಕಾರ ಎಚ್ಚರ ವಹಿಸಬೇಕು, ಇಲ್ಲದೆ ಇದ್ರೆ ಜನ ರೊಚ್ಚಿಗೇಳ್ತಾರೆ ಮತ್ತು ಅದಕ್ಕೆ ಸರ್ಕಾರವೇ ಹೊಣೆ ಅಂತ ಎಚ್ಚರಿಸ್ತಿದ್ದಾರೆ. ಸದನದಲ್ಲಿ ಬಿಜೆಪಿ ಶಾಸಕರ ಇಂತಹ ಹೇಳಿಕೆಗೆ ಸಚಿವರಾದ ಚಲುವರಾಯಸ್ವಾಮಿ ಮತ್ತು ಶಿವಾನಂದ ಪಾಟೀಲ್ ಆಕ್ಷೇಪ ವ್ಯಕ್ತಪಡಿಸಿದ್ರು. ಆಗ ಕೆಲಕಾಲ ಗದ್ದಲವೂ ಉಂಟಾಯಿತು.
ಸಾರ್ವಜನಿಕವಾಗಿ ಹಿಂದೂ ಧರ್ಮದ ನಮ್ಮ ಏನು ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಮತ್ತು ಮೊಸರು ಕುಡಿಕೆ ಕಾರ್ಯಕ್ರಮ ನಡೀತಾ ಇತ್ತು. ಆವಾಗ ಅಲ್ಲಿ ಪೊಲೀಸ್ ಇಲಾಖೆ ಬಂದು ಸೌಂಡ್ ಸಿಸ್ಟಮ್ ಅನ್ನ ಆ ವೇದಿಕೆಯಿಂದ ಪಡ್ಕೊಂಡು ಹೋಗಿದ್ದಾರೆ.
ನನಗೆ ಗೊತ್ತಿದ್ದಂತೆ ಆಜಾನ್ ವಿಚಾರದಲ್ಲಿ ಹನ್ನೊಂದು ಗಂಟೆ ನಂತರ ಇದನ್ನ ಶಬ್ದ ಬಳಕೆನ ನಿಷೇಧ ಮಾಡಬೇಕು ಅನ್ನೋಂಥ ಪ್ರಶ್ನೆ ಎದ್ದವರು ಇವರೇ. ಕಾನೂನು ಬಾಹಿರವಾದಂಥ ವಿಷಯವನ್ನ ಚರ್ಚೆ ಮಾಡೋದೇ ಮೊದಲನೇ ತಪ್ಪು.
ಓಕೆ, ಮಾನ್ಯ ಅಧ್ಯಕ್ಷರೇ, ಹತ್ತು ಗಂಟೆ ಅಧ್ಯಕ್ಷರೇ,
ಇಲ್ಲ ಕಾನೂನನ್ನ ಬದಲಾವಣೆ ಮಾಡಲಿ ಪಾರ್ಲಿಮೆಂಟ್ ಅಲ್ಲಿ.
ಏನೇನ್ ಕಾನೂನು ಇದೆಯಾ? ಈ ಅಜಾನ್ ಘೋಷಣೆ ಮಾಡೋದು ನಿಲ್ಸಕ್ಕೆ ರೆಡಿ ಇದಾರ ಸರ್ಕಾರ?
ಆಯ್ತು.
ನಿಲ್ಸಿ. ನಾವ್ ಈ ತಕ್ಷಣದಿಂದ ನಿಮ್ದು ಯಾವ ಸೌಂಡ್ ಬೇಡ ನಮ್ಗೆ, ನಿಮ್ದು ಯಾವ ಪರ್ಮಿಷನ್ ಬೇಡ
ಈಗ ಬೆಳಗ್ಗೆ ನಾಲ್ಕು ನಾವು ಅದು ಸಮಯ.
ಆಯ್ತು ಆಯ್ತು
ಮಾಡ್ತೀರಾ?
ಹೌದು,
ದುರಂತ ಏನಂದರೆ, ಅಪೋಸಿಷನ್ ಲೀಡ್ರು ಇವರು, ಉಪಮುಖ್ಯಮಂತ್ರಿ ಆಗಿದ್ದವರು, ನಮ್ಮ ಸ್ನೇಹಿತರು, ಕಾನೂನನ್ನು ಬಿಟ್ಟು ನಮ್ಮ ನರೇಂದ್ರ ಸ್ವಾಮಿ ಅವ್ರು ಹೇಳ್ದಂಗೆ ಚರ್ಚೆ ಅದನ್ನು ನೀವು ಹೇಳಿದ ರೀತಿನಲ್ಲಿ ಹೇಳಬೇಕೇ ವಿನ, ಅವ್ರು ಹೇಳ್ತಾರೆ ಈ ಕಾಂಗ್ರೆಸ್ನವ್ರು ಬಂದ್ ಮಾಡಿದ್ದಾರೆ, ನಮ್ಮ ಸರ್ಕಾರ, ನಿಮ್ಮ ಸರ್ಕಾರನೂ ಕಾನೂನು ಪಾಲನೆ ಮಾಡಬೇಕು, ನಮ್ಮ ಸರ್ಕಾರನೂ ಪಾಲನೆ ಮಾಡಬೇಕು, ಕೇಂದ್ರ ಸರ್ಕಾರನೂ. ಕೇಂದ್ರ ಸರ್ಕಾರದಲ್ಲಿ ರೂಲೇ ತಂದುಬಿಡ್ಲಿ, ಯಾವ twenty four hours no restriction ಅಂತೇಳಿ ಕೇಂದ್ರ ಸರ್ಕಾರ ಸುಪ್ರೀಂ ಸುಪ್ರೀಂ ಕೋರ್ಟ್ಗೆ.
ಸೌಂಡ್ ಅನ್ನ ನಾನು ನಿರ್ಬಂಧನೆ ಮಾಡ್ತೀನಿ. ಯಾವ ಮಸೀದಿಯಲ್ಲೂ ಅಜಾನ್ ಅನ್ನ ಘೋಷಣೆ ಮಾಡ್ಲಿಕ್ಕೆ ನಾನು ಅವಕಾಶ ಕೊಡಲ್ಲ, ಇದು ಕಾನೂನು ವಿರುದ್ಧವಾಗಿದೆ ಅಂತ ಹೋಗಿ ಘೋಷಣೆ ಮಾಡ್ಲಿ.
ಕೇಳಿ ಕೇಳಿ ಹೇಳ್ತೀನಿ.
ಆಯ್ತು.
ನಮ್ಮ ಅಶ್ವಥ್ ನಾರಾಯಣ ಅವ್ರು ಬಿಡಿ, ನಾನು ಇನ್ನು ಮಾತಾಡಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ.
ಬಿಲ್ಲು ಕೊಡಿ.
ಅವ್ರಿಗೆ ಕೂಗಾಡೋದೇ ಒಂದು ಪ್ರವೃತ್ತಿ ಅಂತ ಮಾಡೋರಿಗೆ ನಾವೇನು ಹೇಳಲಿಕ್ಕಾಗಲ್ಲ.
ಎಲ್ಲಿದೆ ಎಲ್ಲಿದೆ?
ಒಬ್ಬರು ಡಿ ಸಿ ಎಮ್ ಆಗಿ ಕೆಲಸ ಮಾಡ್ದಂಥವ್ರು ಈ ರೀತಿ ಕೂಗಾಡ್ತಾರೆ ಅಂದರೆ ನಾನೇನು ಉತ್ತರ ಹೇಳಿ ನಾನು ಹೋಗಿ ಮಾತಾಡೋಲ್ಲ ಬಿಡಿ ಬ್ರದರ್, ನೀವು ಹೇಳಿದ ಮೇಲೆ ಮುಗಿದೋಯ್ತು. ಅವರು ಸ್ಪೆಷಲ್ ಅಂತ ಕನ್ಸಿಡರ್ ಮಾಡೋಣ, ಅವ್ರು ಏನು ಬೇಕಾದ್ರೂ ಕೂಗಾಡಲಿ, ನಾವು ಸಹ ನಿಮ್ಮ ಜೊತೆಲಿ ಕೋಆರ್ಡಿನೇಟ್ ಮಾಡ್ತೀವಿ.
ಒಂದು ಕಡೆ ಸಂಪ್ರದಾಯ, ಇನ್ನೊಂದು ಕಡೆ ಕಾನೂನಿದೆ. ದಕ್ಷಿಣ ಕನ್ನಡದಲ್ಲಿ ಜಾತಿ ಅಥವಾ ಧರ್ಮವನ್ನ ಲೆಕ್ಕಿಸದೆ ಹೆಚ್ಚಿನ ಧಾರ್ಮಿಕ ಕಾರ್ಯಕ್ರಮಗಳು ರಾತ್ರಿಯಲ್ಲಿ ನಡೆಯುತ್ತೆ. ನಾವು ಯೋಚಿಸಿ ಪರಿಹಾರ ಕಂಡುಕೊಳ್ಳೋಕೆ ಪ್ರಯತ್ನಿಸಬೇಕು ಅಂತ ಹೇಳಿದ್ರು.
ಈಗ ಸುರೇಶ್ ಕುಮಾರ್ ಅವರು, ಈಗ ಚರ್ಚೆ ಬೇಡ. ನಾರಾಯಣ ಸ್ವಾಮಿ ಅವರು ಕೆಲವೊಂದು ಕಾನೂನುಗಳನ್ನು ಇವತ್ತು ಇಲ್ಲೊಂದು ವಿಚಾರ ಆಗೆಲ್ಲ ಕೂಡ ಮೇಲೆ ಕಂಪ್ಲೀಟ್ ಆಗಿ ನಿಂತಿತ್ತು. ಆದ ನಾನು ಈಗಾಗಲೇ ಹೇಳಿದಾಗೆ ಒಂದು ಕಡೆ ಕಾನೂನು ಇದೆ, ಇನ್ನೊಂದು ಕಡೆ ಸಂಪ್ರದಾಯ ಇದೆ. ಇದರ ಎರಡರ ಮಧ್ಯೆ ನಾವು ಪರಿಹಾರ ಕಂಡುಕೊಳ್ಳಲಿಕ್ಕೆ ನಾವು ಮಾಡು ಪರಸ್ಪರ ಒಬ್ಬರೊಬ್ಬರನ್ನು ಆರೋಪ ಮಾಡೋದು ವಿಚಾರ ಅಲ್ಲ. ಅವತ್ತೊಂದು ಕಾನೂನು ಮಾಡಿದ ಕಾರಣ ಇವತ್ತು ಎಲ್ಲರಿಗೂ ಕೂಡ ಸಮಸ್ಯೆ ಆಗುವಂಥ ವಿಚಾರ ಕೂಡ ಆಗಿದೆ. ಎಲ್ಲರಿಗೂ ಕೆಲವೊಂದು ಕಡೆ ಅನುಷ್ಠಾನ ಆಗ್ತದೆ, ಕೆಲವು ಕಡೆ ಅನುಷ್ಠಾನ ಆಗ್ತಾ ಇಲ್ಲ. ಒಂದೊಂದು ಅಧಿಕಾರಿಗಳು ಬಂದು ಅವರಿಗೆ ಬೇಕಾದ ರೀತಿ ಮಾಡಿಕೊಂಡು ಹೋಗ್ತಾರೆ. ಅದಕ್ಕೆ ಸರ್ಕಾರ ಏನು ತೀರ್ಮಾನ ತಗೊಳ್ಳೋದನ್ನ ನೋಡ್ಬೇಕೀಗ.
ರಾತ್ರಿ ಹನ್ನೊಂದು ಮೂವತ್ತಕ್ಕಿಂತ ಮೊದಲು ಮೆರವಣಿಗೆ ಮತ್ತು ಕಾರ್ಯಕ್ರಮಗಳನ್ನು ಪೂರ್ಣಗೊಳಿಸೋಕೆ ಪೊಲೀಸರು ನಿರ್ದೇಶಿಸ್ತಾ ಇದ್ದಾರೆ. ಆದರೆ ಅದು ಅಸಾಧ್ಯ. ಅಲ್ಲದೆ ಡೆಸಿಬಲ್ ಮಿತಿಗಳನ್ನ ಮೀರಿದ್ದಕ್ಕಾಗಿ ಧ್ವನಿವರ್ಧಕಗಳನ್ನ ವಶಪಡಿಸಿಕೊಳ್ಳಲಾಗ್ತಿದೆ ಅಂತ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಆರೋಪಿಸಿದ್ರು.
ಭಾರಿ ಒತ್ತಡ ಇಲ್ಲ, ಒಂದು ಮೆಂಟಲ್ ಸ್ಟ್ರೆಸ್ ನಮ್ಗೆಲ್ಲರಿಗೂ ಸಹ. ಯಾಕಂತ ಹೇಳಿದ್ರೆ ಪೊಲೀಸರು ಒಂದು ಈ ರೀತಿ ಒಂದು ಕಟ್ತಾರೆ. ಈ ಲೆಟ್ರಲ್ಲಿ ಹನ್ನೊಂದುವರೆ ಒಳಗೆ ನಿಮ್ಮ ಮೆರವಣಿಗೆನೆಲ್ಲ ಮುಗಿಸ್ಬೇಕು.
ಅದೇ ಹೇಳಿದ್ರಲ್ಲ,
ಒಂದು ಮಿನಿಟ್ ಸರ್, ಹನ್ನೊಂದುವರೆಗೆ ಮುಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಎರಡು ಗಂಟೆ ಮೂರು ಗಂಟೆ ಆಗ್ತದೆ ವಿಸರ್ಜನೆ ಮಾಡುವಂಥ ಸಮಯದಲ್ಲಿ ಆಗುದಿಲ್ಲ ಸರ್, ಅದು ಕಷ್ಟ ಆಗ್ತದೆ.
ಕರೆಕ್ಟ್ ಕಾನೂನು ಮಾಡಿದೆ ನೀವಲ್ಲ.
ಒಂದು ಈ ಸರ್, ಒಂದೇ ನಾ ವಿಷಯ ಹೇಳ್ತಾ ಇದ್ದೇನೆ, ಒಂದೇ ಮಿನಿಟ್.
ಅದೇ ವಿಚಾರ ಭರತ್,
ಅಲ್ಲ ಅಲ್ಲ, ಬೇರೆ ಬೇರೆ ಇದೆ
ಭರತ್ ಅದೇ ವಿಚಾರ, ಡೈರೆಕ್ಟ್ ಬನ್ನಿ, ಪ್ರಾಬ್ಲಮ್ ಬನ್ನಿ.
ನಾಯಕರೇ ಹೇಳಿದ್ದಾರೆ ಅದನ್ನ.
ಸರ್. ಸಿ ಸಿ ಟಿವಿಯನ್ನ ಕಂಪಲ್ಸರಿ.
ನೀವು ಹರೀಶ್ ಪೂಂಜಾ ಮತ್ತು ವೇದ್ ವ್ಯಾಸರ್ ಏನ್ ಅವ್ರು ಅವ್ರು ಅಲೌ ಮಾಡಿದ್ರೆ ಮಾಡಿಯಪ್ಪ.
ಒಂದು ಮಿನಿಟ್ ಸರ್, ನಾವು ಸಮಸ್ಯೆ ಮಾತಾಡ್ಲಿಕ್ಕೆ ನೀವು ಬಿಡದಿದ್ರೆ ಮತ್ತೆ ಚರ್ಚೆಯಲ್ಲಿ ಮಾಡುದು ನಾವು ಸರ್. ಸಭಾಧ್ಯಕ್ಷರೇ, ಸಿ ಸಿ ಟಿವಿಯನ್ನ ಕಂಪಲ್ಸರಿ ಯಾಕೆ ಹಾಕ್ಬೇಕಂತೆ?
ಅದ್ ಲೀಡರ್ ಆಫ್ ಅಪೋಸಿಷನ್ ನಿಂತ ಹೇಳಿದ್ಮೇಲೆ ನಾವೇ ರೆಸ್ಪೆಕ್ಟ್ ಕೊಟ್ಟು ಹೂ ಅಂತ ಇದ್ದೀವಿ.
ಸಿ ಸಿ ಟಿವಿಯನ್ನ ಸಿ ಒಂದು ಮಿನಿಟ್ ಸರ್, ಸಿ ಸಿ ಟಿವಿಯನ್ನ ಎಲ್ಲ ಕಡೆ ಕಂಪಲ್ಸರಿ ಆಗಿ ಎಲ್ಲ ಕಡೆ ಹಾಕ್ಲಿಕ್ಕೆ ನಮಗೆ ಕಷ್ಟ ಆಗ್ತಾ ಇದೆ.
ಒನ್ ಸೆಕೆಂಡ್, ಅಲ್ಲಲ್ಲ,
ಅದಕ್ಕೆ ನೀವು ಇದು ಪೊಲೀಸ್ ಸ್ಟೇಷನ್ ಅಲ್ಲಿ ಮೀಟಿಂಗ್ ಅನ್ನು ಕರೀತಾರೆ ಎಲ್ಲರನ್ನ. ಮತ್ತೊಂದು ನಮ್ಮತ್ತೊಂದು ಹತ್ತು ಸಾವಿರ ಕಾರ್ಮಿಕರು ಈ light sounds D J system ಅಲ್ಲಿ ಕೆಲಸ ಮಾಡುವಂತ ಇರ್ತಾರೆ. ಅವರೆಲ್ಲರೂ ಸಹ ಸಾಲ ಸೋಲ ಮಾಡಿ ಇದನ್ನೆಲ್ಲ ತಗೊಂಡಿರ್ತಾರೆ. ನೀವು ಸಾಯಂಕಾಲ ಬಂದು ಅದನ್ನ ನಿಲ್ಸೋದು ಈ ಸರ್ ಒಂದು ಎರಡು ಮೂರು ದಿನ ಆಗ್ತದೆ. ಮಾತೆತ್ತಿದ್ರೆ ಡೆಸಿಬಲ್ ಅಷ್ಟಿದೆ, ಡೆಸಿಬಲ್ ಇಷ್ಟಿದೆ. ಇವ್ರು ಮಿಷಿನ್ ಅನ್ನು ತಂದು ಡೆಸಿಬಲ್ ಅನ್ನ ಚೆಕ್ ಮಾಡುದಿಲ್ಲ. ಆನ್ ಟಾಪ್ ಆಫ್ that ಈಗ ಬಂದ್ರು ನಿಲ್ಲಿಸ್ತಾ ಇದ್ದಾರೆ. ನಾವು ಸೀಸ್ ಮಾಡಿಕೊಂಡು ರೈಲ್ ಇದಕ್ಕೆ ಪೊಲೀಸ್ ಸ್ಟೇಷನ್ ಹೋಗಿ ಇಟ್ಟು ಬಿಡ್ತಾರೆ. ನಮಗೆ ಇಲ್ಲಿ ಒಂದು ಒತ್ತಡ ಎಲ್ಲರಿಗೂ ಸಹ. ಹಬ್ಬದ ಒಂದು ವಾತಾವರಣದ ಬದಲಾಗಿ ನಾವು ಸ್ಟ್ರೆಸ್ಸಲ್ಲಿ ಒಂದು ಒತ್ತ ಸ್ಟ್ರೆಸ್ಸಲ್ಲಿ ಒಂದು ಮೆಂಟಲ್ ಟೆನ್ಷನಲ್ಲೇ ನಾವು ನಮ್ಮ ಹಬ್ಬವನ್ನು ಮಾತಾಡುವಂಥ ಪರಿಸ್ಥಿತಿಯನ್ನ ಎದುರಿಸಿದ್ದೇವೆ.
ಆಯ್ತಾ? ಅಲ್ಲ, ಒಂದು ಹೊಸ ಇದ್ರ ಜೊತೆ ಸೇರ್ಪಡೆ ಏನಂತಂದ್ರೆ.
ಸಚಿವ ಚಲುವರಾಯಸ್ವಾಮಿ ರಾತ್ರಿ ಹತ್ತು ಗಂಟೆ ನಂತರ ಚುನಾವಣಾ ಪ್ರಚಾರ, ಸಾರ್ವಜನಿಕ ಸಭೆಗಳು, ಕಾರ್ಯಕ್ರಮಗಳು ಮತ್ತು ಧ್ವನಿವರ್ಧಕ ಬಳಕೆಗೆ ಅವಕಾಶ ಇಲ್ಲ ಅಂತ ಹೇಳಿದ್ರು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರೊಂದಿಗೆ ಸಮಾಲೋಚಿಸಿದ ನಂತರ ಸಂಪ್ರದಾಯ ಮತ್ತು ಕಾನೂನಿಗೆ ಧಕ್ಕೆ ಆಗದಂತೆ ಒಂದು ವ್ಯವಸ್ಥೆ ರೂಪಿಸಲಾಗತ್ತೆ ಅಂತ ಅವರು ಹೇಳಿದ್ರು.
ಸರ್ಕಾರ ಕಾನೂನು ಹತ್ತು ಗಂಟೆ ಮೇಲೆ ಚುನಾವಣೆ ಆಯೋಗ ಚುನಾವಣೆ ಕ್ಯಾಂಪೇನ್ ಮಾಡಬಾರ್ದು ಅಂತ ಆಯೋಗ ಇರೋದು. ಯಾವುದೇ ಸಭೆ ಸಮಾರಂಭನ ಹತ್ತು ಗಂಟೆ ಮೇಲೆ ಮಾಡಬಾರ್ದು ಅಂತ ಇರ್ತಕ್ಕಂಥದ್ದು ಮತ್ತು ಸೌಂಡನ್ನು ಸಹ ನಿಷೇಧ ಮಾಡಿರ್ತಕ್ಕಂಥದ್ದು ಇವೆಲ್ಲವೂ ಇದೆ. ಇದರ ಮಧ್ಯದಲ್ಲೂ ಸಹ ಕೆಲವೊಮ್ಮೆ ಕೆಲವು ತಾಲೂಕಿನಲ್ಲಿ ಸಾಂಪ್ರದಾಯಿಕವಾದಂಥ ನಡೀತಕ್ಕಂಥ ವಿಚಾರಗಳು ನಡೀತಾ ಇದ್ದಾವೆ. ಅದು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಎಲ್ಲ ಆಗಲ್ಲ, ಅಲ್ಲಿ ಮಾತ್ರ ಅದಕ್ಕೆ ಕಾನೂನು ರೀತಿಯಲ್ಲಿ ಕೊಡ್ಲಿಕ್ಕೆ ಅವಕಾಶ ಇಲ್ಲದೆ ಇದ್ರೂ ಸ್ವಲ್ಪ ಮಾಡಲಿಕ್ಕೆ ಅವಕಾಶಗಳು ಮಾಡ್ಕೊಂಡು ಹೋಗಿರ್ತಾರೆ. ಬಟ್ ಆದರೆ ಎಲ್ಲಾರು ಒಂದು ಕಡೆ ಘರ್ಷಣೆ ಆಗುತ್ತೆ ಅಥವಾ ಕಾನೂನಿನಲ್ಲಿ ಅಡಚಣೆ ಆಗುತ್ತೆ ಅಥವಾ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ ಅಂದರೆ ಪೊಲೀಸ್ ಇಲಾಖೆಯವರು ಕ್ರಮ ಜರುಗಿಸಲೇಬೇಕಾಗುತ್ತೆ. ಇಲ್ಲದೆ ಇದ್ರೆ ನಾಳೆ ಅವರೇ ಜವಾಬ್ದಾರಿ ಆಗ್ತಾರೆ. ಅದಕ್ಕೋಸ್ಕರ ಆದರೆ ಮಾನ್ಯ ಗೃಹ ಸಚಿವರು ಇಲ್ಲಿಲ್ಲ, ಶಿಕ್ಷಣ ಸಚಿವರು ಇಲ್ಲ, ನಮ್ಮ ಸುನೀಲ್ ಅವರು ಒಂದು ಡೈರೆಕ್ಷನ್ ಬಂದಿದೆ ಶಿಕ್ಷಣ ಇಲಾಖೆಯಿಂದ ಅಂತಾರೆ. ಇಬ್ಬರತನೂ ಮಾತಾಡಿ ಸ್ವ ಸಾಂಪ್ರದಾಯಿಕಕ್ಕೂ ತೊಂದರೆ ಆಗದಂಗೆ ಕಾನೂನಿಗೂ ಸಹ ಯಾವುದನ್ನು ಅಡಚಣೆ ಆಗದಂಗೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದಕ್ಕೆ ಸರ್ಕಾರ ಮಾಡ್ತೀವಿ. ಬಟ್ ಆದರೆ ನೀವು ಈ ಥರದ ನಿಲುವಿಗೆ ಬರ್ತಕ್ಕಂಥ ಸೂಕ್ತ ಅಲ್ಲ.
ಇಲ್ಲಿ ಪ್ರಶ್ನೆ ಏನು ಅಂದ್ರೆ, ಈಗ ತಕರಾರನ್ನ ತೆಗಿತಿರುವ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅಡ್ಡಿ ಅಂತ ಹೇಳ್ತಿರುವ ಇದೇ ಬಿಜೆಪಿ ಜನ ಅವತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರದ್ದೇ ಸರ್ಕಾರ ಧ್ವನಿವರ್ಧಕ ಬಳಕೆಗೆ ನಿಯಮ ತಂದಾಗ ಅಂತೂ ಆಜಾನನ್ನ ನಿಲ್ಸಿದ್ವಿ ಅಂತ ಅಂದ್ಕೊಂಡಿದ್ರಲ್ವಾ? ನಾವು ಬಳಸ್ಬೇಕಿದೆ, ಅವರೂ ಬಳಸ್ಲಿ, ಎಲ್ರೂ ಒಂದು ಇತಿಮಿತಿಯೊಳಗೆ ಬಳಸೋಣ ಅನ್ನೋ ವಿವೇಚನೆ ಮತ್ತು ಸಹಿಷ್ಣುತೆಯನ್ನ ಅವತ್ತೇ ತೋರಿಸ್ಬೋದಿತ್ತು. ಆದ್ರೆ ಮುಸ್ಲಿಮರು ಆಜಾನ್ ನಿಲ್ಲಿಸದೇ ಇದ್ರೆ ನಾವು ಹನುಮಾನ್ ಚಾಲೀಸ ಶುರು ಮಾಡ್ಬೇಕಾಗತ್ತೆ ಅಂತ ಅಸಹನೆಯಿಂದ ನಡೆದುಕೊಂಡವರು ಯಾರು ಅಂತ ಅವರೀಗ ಪ್ರಶ್ನೆ ಮಾಡ್ಕೊಳ್ಬೇಕಲ್ವಾ? ಆಗ ಆಜಾನ್ಗೆ ಪ್ರತಿಯಾಗಿ ದೇವಸ್ಥಾನಗಳಲ್ಲಿ ಹನುಮಾನ್ ಚಾಲೀಸ ನಡೆಸತೊಡಗಿದ್ದವರು ಯಾರು? ಹಾಗೆ ಮಾಡುವಾಗ ಶಬ್ದ ಮಾಲಿನ್ಯ ತಡೆಯುವ ಕಾನೂನಿನ ವಿಷಯ ಮರೆತು ಅದನ್ನ ಧರ್ಮಕ್ಕೆ ಸೀಮಿತ ಮಾಡಲಾಗಿತ್ತಲ್ವಾ? ಸುಪ್ರೀಂ ಕೋರ್ಟ್ ಆದೇಶದಂತೆ ರಾಜ್ಯದಲ್ಲಿ ಧ್ವನಿವರ್ಧಕ ಬಳಕೆ ನಿಯಂತ್ರಿಸಲು ಇವರದ್ದೇ ಬಿಜೆಪಿ ಸರ್ಕಾರ ನಿಯಮಗಳನ್ನ ತಂದಾಗ ಆಜಾನ್ ನಿಲ್ಸಿದ್ವಿ ಅಂತ ಬೀಗಿದ್ದವರು ಯಾರು? ಸಿಟಿ ರವಿ, ಆರ್ ಅಶೋಕ್, ಯತ್ನಾಳ್, ಈಶ್ವರಪ್ಪ, ಸುನಿಲ್ ಕುಮಾರ್, ಪ್ರತಾಪ್ ಸಿಂಹ ಸಹಿತ ಬಿಜೆಪಿ ನಾಯಕರು ಆಜಾನ್ ಬಗ್ಗೆ ಅದೆಷ್ಟು ಕೆಟ್ಟದಾಗಿ ಮಾತಾಡಿದ್ರು ಆಗ.
ಅವತ್ತು ಯಾವ ಮುಸ್ಲಿಂ ನಾಯಕರೂ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಧ್ವನಿವರ್ಧಕ ಬಳಕೆಗೆ ನಿರ್ಬಂಧಿಸುವ ನಿಯಮ ತಂದಾಗ ವಿರೋಧ ವ್ಯಕ್ತಪಡಿಸಿರ್ಲಿಲ್ಲ ಅನ್ನೋದನ್ನ ಆಗಿನ ವರದಿಗಳೇ ದಾಖಲಿಸಿವೆ. ಕಾಂಗ್ರೆಸ್ನ ಮುಸ್ಲಿಂ ಶಾಸಕರ ನಿಯೋಗ ಆಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರನ್ನ ಭೇಟಿಯಾಗಿ ಸುಪ್ರೀಂ ಕೋರ್ಟ್ ಆದೇಶ ಪಾಲನೆಗೆ ಎಲ್ಲಾ ಮಸೀದಿಗಳು ಸಿದ್ಧವಾಗಿರುವ ವಿಚಾರವನ್ನ ಖಚಿತಪಡಿಸಿತ್ತು. ಆದರೆ ಆಜಾನ್ ವಿರೋಧಿಸಿ ಹನುಮಾನ್ ಚಾಲೀಸಾ ಅಭಿಯಾನ ಕೈಗೊಂಡಿದ್ದವರಿಗೆ, ಧರ್ಮದ ಹೆಸರಿನಲ್ಲಿ ಕುರುಡಾದವರಿಗೆ ಸಹಿಷ್ಣುತೆ ಗುಣವೇ ಇರಲಿಲ್ಲ. ಅವತ್ತು ಬರೀ ಒಂದು ಆಜಾನ್ ಇವರಿಗೆ ಸಹಿಸಲಾರದ ವಿಷಯವಾಗಿ ಧ್ವನಿವರ್ಧಕ ತೆಗ್ಸೋಕ್ ಹೋದ್ರು. ಈಗ ಅದೇ ನಿಯಮ ಹಿಂದೂ ಹಬ್ಬಗಳಿಗೆ ಕಿರಿಕಿರಿ ಆಗ್ತಿದೆ ಅಂತ ಅದೇ ಜನರಿಗೆ ಅನ್ನಿಸ್ತಾ ಇದೆ. ಎಲ್ರೂ ಪರಸ್ಪರ ಸಹಬಾಳ್ವೆಯಿಂದ ಇರಬೇಕಾಗಿರುವ ಸಮಾಜದಲ್ಲಿ, ಮನುಷ್ಯರಂತೆ ಇರಬೇಕಾಗಿರುವಲ್ಲಿ ಧರ್ಮದ ದೃಷ್ಟಿಕೋನ, ದ್ವೇಷದ ಮನಸ್ಥಿತಿ ತಂದಿಡುವ ಬಿಕ್ಕಟ್ಟಿದು. ಈಗಲಾದ್ರೂ ಇದೆಲ್ಲವೂ ಸಂಘಿಗಳಿಗೆ ಅರ್ಥವಾಗತ್ತಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.